ಸ್ನೇಹಿತರೆ ನಮಸ್ಕಾರ, RN5 ಚಾನೆಲ್ಗೆ ಸ್ವಾಗತ. ಬಾಂಗ್ಲಾದೇಶದಲ್ಲಿ ನಡೆದಿರುವಂತಹ ಹಿಂದೂ ಯುವಕನ ಮೇಲೆ ಆಗಿರುವಂತಹ ಅತ್ಯಾಚಾರ ಮತ್ತು ಸಜೀವದಾನದ ವಿರುದ್ಧವಾಗಿ ಗುರುಮಠಕಲ್ ಪಟ್ಟಣದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ರವೀಂದ್ರ ರೆಡ್ಡಿ ಪೋತುಲು ಮಾತನಾಡಿ, ನಾವುಗಳೆಲ್ಲ ಹಿಂದೂಗಳೆಲ್ಲ ಒಂದಾಗದಿದ್ದರೆ ಮುಂದಿನ ದಿನಗಳಲ್ಲಿ ನಮಗೆ ಉಳಿಗಾಲವಿಲ್ಲ ಎನ್ನುವ ಸಂದೇಶವನ್ನು ಮಾತಾಡುತ್ತಾ, ಅದೇ ರೀತಿಯಾಗಿ ಹಿಂದೂಗಳೆಲ್ಲ ಒಗ್ಗಟ್ಟಿನಿಂದ ಇರಬೇಕು, ಜಾತಿ ಮತ ಪಂಥ ಎಲ್ಲವನ್ನು ಬಿಟ್ಟು ನಾವೆಲ್ಲ ಒಂದೇ ಅನ್ನುವ ರೀತಿಯಲ್ಲಿ ಇರಬೇಕೆನ್ನುವ ಮಾತನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ, ಏನಾಗಿದೆ ಎಂದು ತಿಳಿದುಕೊಂಡು ಬರೋಣ.
हिंदू राष्ट्र हिंदुस्तान। लुच्चा भागो पाकिस्तान।
लुच्चा भागो पाकिस्तान।
नींव का पत्थर खड़ा है।
नींव का पत्थर खड़ा है।
बांग्लादेश लुच्चा है।
बांग्लादेश लुच्चा है।
बांग्लादेश लुच्चा है।
बांग्लादेश लुच्चा है।
ಕಣ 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 ಎನ್ನುತ್ತಿದೆ.
ದೇಶ ದೇಶ ಕೂಗುತ್ತಿದೆ.
भारत माता की जय। जय बोलो भारत माता की ಮಾತರಂ ಮಾತರಂ.
जय। ವಂದೇ ಮಾತರಂ.
ಮಾತರಂ ಮಾತರಂ.
ವಂದೇ ಮಾತರಂ.
ಪ್ರೀತಿಸಿ ಪ್ರೀತಿಸಿ ನಮ್ಮವನ್ನು ಪ್ರೀತಿಸಿ ಪ್ರೀತಿಸಿ. ಗುರುಮಠಕಲ್ನ ಯುವ ಮಿತ್ರರ ವತಿಯಿಂದ ಏನಿವತ್ತ ನಾವು ಗುರುಮಠಕಲ್ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ನೆರೆ ರಾಷ್ಟ್ರವಾಗಿರ್ತಕ್ಕಂಥ ಬಾಂಗ್ಲಾದೇಶ ಹಾಗೂ ಪಾಕಿಸ್ತಾನದಲ್ಲಿನ ನಮ್ಮ ಹಿಂದೂ ಸಮಾಜದ ಮೇಲೆ ಆಗ್ತಾ ಇರ್ತಕ್ಕಂಥ ಹಿಂಸಾಚಾರಗಳನ್ನ, ಕೊಲೆ ಅತ್ಯಾಚಾರಗಳನ್ನ ಖಂಡಿಸಿ ಇವತ್ತ ಗುರುಮಠಕಲ್ ಪಟ್ಟಣದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಬಂಧುಗಳೇ. ಬಂಧುಗಳೇ, ಅವತ್ತ ದೇಶ ಭಾರತ ಇಬ್ಬಾಗ ಆದಾಗ ದೇಶ ಅನ್ನಂತ ರಾಷ್ಟ್ರಗಳು ಉಟ್ಕೊಂಡ್ವು. ಅದರ ಬುದ್ಧಿ ಇಷ್ಟೇ, ಯಾವತ್ತೂ ಕೂಡ ಕೋಮು ಗಲಭೆಯನ್ನ ಮಾಡೋದು, ಹಿಂಸಾಚಾರವನ್ನ ಮಾಡೋದು, ಇಡೀ ದೇಶದಲ್ಲಿ ಒಂದೇ ಧರ್ಮ ಇರಬೇಕು ಅನ್ನುವಂತ ಒಂದು ಹೀನಾಯ ಮನಸ್ಥಿತಿಯನ್ನ ಇಟ್ಕೊಂಡು ಅಲ್ಲಿರ್ತಕ್ಕಂಥ ನಮ್ಮ ಹಿಂದೂ ಬಾಂಧವರಿಗೆ ಯಾವ ರೀತಿಯಲ್ಲಿ ಹಿಂಸಾಚಾರವನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ, ನಿರಂತರವಾಗಿ ಅವರ ಹಕ್ಕುಗಳಿಗೆ, ಅವರ ಕರ್ತವ್ಯಗಳಿಗೆ, ಅವರ ಏನು ಜೀವನ ವ್ಯವಸ್ಥೆಯನ್ನು ನಡೆಸಲಿಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡದೆ ನಿರಂತರವಾಗಿ ನಿರಂತರವಾಗಿ ಹಿಂಸಾಚಾರವನ್ನ ಮಾಡ್ತಾ ಬರ್ತಾ ಇದ್ದಾರೆ ಬಂಧುಗಳೇ. ಹಾಗಾಗಿ ಈ ಹಿಂಸಾಚಾರವನ್ನ ತಡೀಲಿಕ್ಕೆ, ಈ ದುಷ್ಕೃತ್ಯಗಳನ್ನ ತಡೀಲಿಕ್ಕೆ, ಈ ಕೊಲೆ ಅತ್ಯಾಚಾರಗಳನ್ನು ತಡೀಲಿಕ್ಕೆ ನಮ್ಮ ಹಿಂದೂ ಸಮಾಜ ನಮ್ಮ ಸಹೋದರ ಸಹೋದರಿಯರಿಗಾಗಿ ನಿರಂತರವಾಗಿ ಧ್ವನಿ ಎತ್ತಿ ನಿಲ್ಬೇಕಾಗಿದೆ, ಟೊಂಕ ಕಟ್ಟಿ ನಿಲ್ಬೇಕಾಗಿದೆ ಬಂಧುಗಳೇ. ಹಾಗಾಗಿ ನಮ್ಮ ಸ್ವಾರ್ಥವನ್ನು ಬಿಟ್ಟು ನಮ್ಮ ಸ್ವಾರ್ಥವನ್ನು ಬಿಟ್ಟು ಕೇವಲ ನಾವು ಮಾತ್ರ ಆರಾಮಾಗಿರ್ಬೇಕು ಅನ್ನೋಂತ ಒಂದು ಯೋಚನೆಯನ್ನ ಬಿಟ್ಬಿಟ್ಟು, ನಮ್ಮ ಸಂತತಿಯ ಉಳಿವಿಗಾಗಿ, ನಮ್ಮ ಸಹೋದರರ ಉಳಿವಿಗಾಗಿ ನಾವೆಲ್ಲ ಕೂಡ ಇವತ್ತ ಜೋರು ಧ್ವನಿಯಲ್ಲಿ, ಮೇರು ಧ್ವನಿಯಲ್ಲಿ ಹೋರಾಟಗಳನ್ನ ಉಗ್ರ ರೂಪದಲ್ಲಿ ಕೊಂಡೊಯ್ಯಬೇಕಾಗ್ತದೆ ಬಂಧುಗಳೇ. ಇದು ಅನಿವಾರ್ಯ ಕೂಡ ಹೌದು. ಯಾಕಪ್ಪ ಅಂತಂದ್ರೆ, ನಮ್ಮ ದೇಶದಲ್ಲಿ ಕೇವಲ ನಾವುಗಳು ನಮ್ಮ ಜೀವನವನ್ನು ನಡೆಸ್ತೀವಿ. ಹೌದು, ಇವತ್ತಿನ ದಿನ ನಾವು ನಡೆಸ್ತಾ ಇದೀವಿ. ಆದ್ರೆ ಭವಿಷ್ಯತ್ತನ್ನ ಊಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಯಾಕಂತಂದ್ರೆ ಭವಿಷ್ಯತ್ತಿನಲ್ಲಿ ನಾವು ಇದೇ ರೀತಿ ಅಸಹಾಯಕರಾಗಿ, ಅಮಾಯಕರಾಗಿ ನಮ್ಮ ಮನೆಯಲ್ಲಿ ನಾವು ಕೂತ್ರೆ ನಮ್ಮ ಮನೆಗೂ ಕೂಡ ಬೆಂಕಿ ಹಚ್ಚುವಂತಹ ಕೆಲಸ ದುಷ್ಕೃತ್ಯಗಳು ದೇಶ ವಿರೋಧಿ, ಹಿಂದೂ ಧರ್ಮದ ವಿರೋಧಿ ಬಣಗಳು ಮಾಡ್ತವೆ ಬಂಧುಗಳೇ. ಹಾಗಾಗಿ ನಾವು ಎಚ್ಚೆತ್ಕೊಳ್ಬೇಕು. ಏನು ನಿರಂತರವಾಗಿ ಬಾಂಗ್ಲಾದೇಶದಲ್ಲಿ ಅವತ್ತ ದೇಶ ಇಬ್ಬಾಗ ಆದಾಗ ಹಿಂದೂಗಳ ಸಂಖ್ಯೆ ಸುಮಾರು 14% ಅಂತ ನಾವು ಕೇಳ್ತಾ ಇದೀವಿ. 14% ಹಿಂದೂಗಳು ಅವತ್ತ ಇದ್ರೆ, ಪ್ರಸ್ತುತ ದಿನಮಾನಗಳಲ್ಲಿ ಕೇವಲ 4% ಮಾತ್ರ ಉಳಿದಿದ್ದಾರೆ ಬಂಧುಗಳೇ. ಅವತ್ತ ಪಾಕಿಸ್ತಾನದಲ್ಲಿ ಇಬ್ಬಾಗ ಆದಾಗ 28% ಹಿಂದೂಗಳ ಸಂಖ್ಯೆ ಇತ್ತು. ಆದ್ರೆ ಕೇವಲ ಇವತ್ತ 2% ಹಿಂದೂಗಳು ಮಾತ್ರ ಉಳ್ಕೊಂಡಿದ್ದಾರೆ. ಬಾಕಿ ಉಳಿದಿರ್ತಕ್ಕಂತ ಹಿಂದೂಗಳ ಸಂಖ್ಯೆ ಏನಾಯ್ತು? ಆ ಹಿಂದೂಗಳ ಸಹೋದರರು ಎಲ್ಲೋದ್ರು? ಇದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು ಬಂಧುಗಳೇ. ಇದೇ ರೀತಿಯಲ್ಲಿ ನಾವು ಅಸಹಾಯಕರಾಗಿ ಕುಂತ್ರೆ, ನಾವು ನಮ್ಮ ಪಾಡಿಗೆ ನಾವು ಕುಂತ್ರೆ, ಈ ದೇಶ ಸನಾತನ ಸಂತತಿಯ ಒಂದು ಅಳಿವಿನ ಅಂಚಿಗೆ ಹೋಗುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ತಮ್ಮೆಲ್ಲರ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಹಾಗಾಗಿ ಏನು ಬಾಂಗ್ಲಾದೇಶದಲ್ಲಿ ಮೊನ್ನೆ ನಾವು ನೋಡ್ತಾ ಇದ್ದೀವಿ, ನಮ್ಮದೇ ಸಂತತಿಯ ಕುಡಿ ದೀಪು ಚಂದ್ರ ದಾಸ್ ಅನ್ನುವಂತಹ ಒಬ್ಬ ಯುವಕ. ಆ ಯುವಕ ಏನ್ ಮಾಡಿದಾನಪ್ಪ ಅಂತಂದ್ರೆ, ಕೇವಲ ಅಲ್ಲಿನ ಹಿಂದೂಗಳ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲೋ ಅಥವಾ ಸಮೂಹ ಮಾಧ್ಯಮದಲ್ಲೋ ಅಥವಾ ಜನನಿಬಿಡಾಗಿರ್ತಕ್ಕಂಥ ಪ್ರದೇಶದಲ್ಲೋ ಧರ್ಮದ ಉಳಿವಿಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ಬೇಕು ಅನ್ನುವಂತಹ ಒಂದು ವಿಚಾರವನ್ನು ಮಾತ್ರ ವ್ಯಕ್ತಪಡಿಸಿದ್ದ. ಬಂಧುಗಳೇ, ನಾವು ವಿಚಾರ ಮಾಡಬೇಕು. ನಮ್ಮ ಧರ್ಮವನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಧ್ವನಿ ಎತ್ತಿದ್ರೆ ಅಲ್ಲಿರ್ತಕ್ಕಂಥ ಶತಮೂರ್ಖರು, ಗೂಂಡಾಗಳು, ಧರ್ಮದ್ರೋಹಿಗಳು ನಮ್ಮ ಸಹೋದರ ದೀಪು ಚಂದ್ರ ದಾಸ್ನನ್ನ ಅವನು ಮಾಡುವಂತ ಕೆಲಸ ಮಾಡುವಂತ ಫ್ಯಾಕ್ಟರಿಯಿಂದ ಒಳಗಡೆಯಿಂದ ಎಳೆದುಕೊಂಡು ಬಂದು ಅವರನ್ನ ಅತ್ಯಂತ ಹೀನಾಯವಾಗಿ ಚಿದ್ರಿ ಚಿದ್ರಿ ಮಾಡಿ, ಅವರನ್ನ ಜೀವಂತ ಇರುವಾಗಲೇ ಗಿಡಕ್ಕೆ ಕಟ್ಟಿ ನೇಣಾಕಿ, ಸತ್ತೊಡೆದಾದ್ರೂ ಕೂಡ ಅವನನ್ನ ಜೀವಂತವಾಗಿ ಸುಟ್ಟು ಭಸ್ಮ ಮಾಡ್ತಾರೆ ಬಂಧುಗಳೇ. ಯಾವ ರೀತಿಯಲ್ಲಿ ಅವರ ಮನಸ್ಥಿತಿ ಇದೆ ಅನ್ನುವಂಥದ್ದನ್ನ ನಾವು ವಿಚಾರ ಮಾಡಬೇಕು ಬಂಧುಗಳೇ. ಹಾಗಾಗಿ ನಾವೆಲ್ಲ ಕೂಡ ಇವತ್ತ ಒಗ್ಗಟ್ಟಾಗುವಂತಹ ಒಂದು ಸಂದರ್ಭ, ಸಂದಿಗ್ಧ ಸ್ಥಿತಿ ಬಂದಿದೆ ಬಂಧುಗಳೇ.
ದೇಶದಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಸಮಾಜ ನಾವೆಲ್ಲ ಮನೆಯಿಂದ ಆಚೆ ಬಂದು ನಮ್ಮ ಧರ್ಮದ ಉಳಿವಿಗಾಗಿ ಒಗ್ಗಟ್ಟಾಗಿ ನಿಂತು ಪರಕೀಯರ ಏನು ಪರದೇಶದಲ್ಲಿರ್ತಕ್ಕಂಥ ನಮ್ಮ ಸಮಾಜವನ್ನ ನಾವೇ ರಕ್ಷಣೆ ಮಾಡಿಕೊಳ್ಬೇಕು ಅನ್ನುವಂತ ಒಂದು ವಿಚಾರವನ್ನ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಅದೇ ಸಂದರ್ಭದಲ್ಲಿ ಏನು ಶೇಖ್ ಹಸೀನರವರು ದೇಶದ ಪ್ರಧಾನಮಂತ್ರಿಯಿಂದ ಏನು ಬಾಂಗ್ಲಾದೇಶದ ಪ್ರಧಾನಮಂತ್ರಿಯ ಸ್ಥಾನದಿಂದ ಉಚ್ಚಾಟನೆಗೊಂಡ ನಂತರ ನಮ್ಮ ಹಿಂದೂಗಳ ಪರಿಸ್ಥಿತಿ ಯಾವ ರೀತಿಯಲ್ಲಿದೆಯಪ್ಪ ಅಂತಂದ್ರೆ, ಹೆಣ್ಣು ಮಕ್ಕಳನ್ನ ಬಜಾರ್ಗೆ ಬಂದು ಬಜಾರ್ಗೆ ಕರೆತಂದು ಕಣ್ಣೆದುರೆ ಎಲ್ಲ ಜನರ ಎದುರೆ ಅತ್ಯಾಚಾರಗಳನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ, ಅತ್ಯಾಚಾರಗಳನ್ನ ಮಾಡ್ತಾ ಇದ್ದಾರೆ. ಅದನ್ನ ಕೇಳುವಂತವ್ರು ನಾವಾಗಬೇಕು. ಯಾಕೆ ಅಂತಂದ್ರೆ ಅದು ನಮ್ಮ ಸಂತತಿ. ಹಾಗಾಗಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ನಾನು ಒಂದು ಈ ಮೂಲಕ ಒತ್ತಾಯಿಸ್ತೇನೆ ಬಂಧುಗಳೇ. ಏನು ಅಂತಂದ್ರೆ, ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೇವಲ ದೇಶಕ್ಕೆ ಮಾತ್ರ ಹೆಮ್ಮೆ ತರುವಂತ ವಿಚಾರ ಅಲ್ಲ, ಇಡೀ ಜಗತ್ತಿಗೆ ಹೆಮ್ಮೆಯ ನಾಯಕ, ವಿಶ್ವ ನಾಯಕ, ಬಲಿಷ್ಠ ನಾಯಕ ನರೇಂದ್ರ ಮೋದಿಜಿ ಅನ್ನುವಂಥದ್ದು ಇಡೀ ಜಗತ್ತೇ ಒಪ್ಪಿಕೊಂಡಿದೆ ಬಂಧುಗಳೇ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ನಾನಿವತ್ತ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಒತ್ತಾಯಿಸ್ತಾ ಇದ್ದೇನೆ, ನೀವು ಮನಸ್ಸು ಮಾಡಿದ್ರೆ ಬಾಂಗ್ಲಾದೇಶದಲ್ಲೋ ಅಥವಾ ಪಾಕಿಸ್ತಾನದಲ್ಲೋ ಇನ್ನುಳಿದ ಬೇರೆ ಬೇರೆ ದೇಶಗಳಲ್ಲೋ ಇರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆ ಡೆಫಿನೆಟ್ಲಿ ನೀವು ಕೊಟ್ಟೇ ಕೊಡ್ತೀರಾ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸ್ತೇನೆ. ಹಾಗಾಗಿ ನೀವು ವಿಶ್ವಸಂಸ್ಥೆಯಲ್ಲಿ ಯಾವ ರೂಲ್ಸ್ ರೆಗ್ಯುಲೇಷನ್ಸ್ ಇದೆನೋ ಅದೆಲ್ಲವನ್ನ ಫಾಲೋ ಮಾಡಿ ಆದ್ರೂ ಕೂಡ ಇಲ್ಲಿ ಅಲ್ಲಿರ್ತಕ್ಕಂಥ ವಿಶ್ವಸಂಸ್ಥೆಯ ಒಂದು ಸಮಿತಿಯನ್ನ ಒತ್ತಾಯಿಸಾದ್ರೂ ಕೂಡ, ಅವರ ಮನವರಿಕೆ ಮಾಡಿ ಆದ್ರೂ ಕೂಡ ದೇಶದಲ್ಲಿ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಹಿಂದೂಗಳನ್ನ ರಕ್ಷಣೆಗೆ ತೆಗೆದುಕೊಳ್ಬೇಕು ಅನ್ನೋಂಥ ಈ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧು.
ಬಾಂಗ್ಲಾದೇಶ ಹೊಸ ರಾಷ್ಟ್ರ ನಿರ್ಮಾಣಕ್ಕೆ ಭಾರತದ ಸೈನಿಕರ ರಕ್ತ ಸುರಿದಿದೆ ಅಂತ ತಿಳ್ಕೊಳ್ಳಿ. 4000ಕ್ಕಿಂತ ಹೆಚ್ಚಿಗೆ ಸೈನಿಕರಿಗೆ ಬಾಂಗ್ಲಾದೇಶ ಸೃಷ್ಟಿ ಮಾಡಕ್ಕೆ ಅದು ರಕ್ತ ಸುರಿಸಿದ್ದಾರೆ. ಅವ್ರ ದೇಶ ಅಷ್ಟೇ ನಾವು ಕ್ರಿಯೇಟ್ ಮಾಡ್ಕೊಟ್ಟಿಲ್ಲ, ಅವ್ರ ಮೂಲ ಸೌಕರ್ಯಗಳು ಏನೇನ್ ಬೇಕಾಗಿತ್ತಲ್ಲ 50 ವರ್ಷಗಳಿಂದ ಸತತವಾಗಿ ಬಾಂಗ್ಲಾದೇಶ ಮೂಲ ಸೌಕರ್ಯಗಳನ್ನು ನಾವು ಸಪೋರ್ಟ್ ಮಾಡ್ಕೊಂಡು ಬಂದೀವಿ. ನಾವು ಬೆಳೆಸಿದ್ದೇ ಒಂದು ದೇಶ ಇವತ್ತು ಭಾರತದ ವಿರುದ್ಧನೇ, ಹಿಂದೂಗಳ ವಿರುದ್ಧನೇ ಏನಪ್ಪಾ ಅಂತಂದ್ರೆ ಹೆಸರು ಬರ್ತಿದೆ. ಹಿಂದೂಗಳ ವಿರುದ್ಧನೇ ಒಂದು ರೋಷವನ್ನು ಸಾರ್ತಾ ಇದೆ. 1947ರಲ್ಲಿ ಬಾಂಗ್ಲಾದೇಶ ಏನಪ್ಪಾ ಅಂತಂದ್ರೆ ಒಂದು ಪವರ್ ಸೆಂಟರ್ ಅಂತ ಹೇಳ್ತಿರೋದು. ಸ್ವಾತಂತ್ರ್ಯ, ಭಾರತದ ಒಂದು ಸ್ವಾತಂತ್ರ್ಯ ಸಿಗ್ಬೇಕಪ್ಪ ಅಂತಂದ್ರೆ ಬಾಂಗ್ಲಾದೇಶ ಏನದ ಪೂರಾ ಬಂಗಾಳ ಅಲ್ಲಿರುವಂತಹ ಏನ ಸಾವಿರಾರು ಲಕ್ಷಗಟ್ಟಲೆ ಸ್ವಾತಂತ್ರ್ಯ ಹೋರಾಟಗಾರರು ಏನಪ್ಪಾ ಅಂತಂದ್ರೆ ಮ್ಯಾಲ್ ಬಂದ್ರಂತೇಳಿ. ಸ್ವಾಮಿ ವಿವೇಕಾನಂದರು ಪಶ್ಚಿಮ ಬಂಗಾಳದವರೇ, ಇಸ್ಕಾನ್ ಹುಟ್ಟಿದ್ದು ಪಶ್ಚಿಮ ಬಂಗಾಳದಲ್ಲಿ. ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರು ಸುಭಾಷ್ ಚಂದ್ರ ಬೋಸ್ ಅವರು ಪಶ್ಚಿಮ ಬಂಗಾಳ ಅಂತ ಭಾಗದಿಂದ ಬಂದಿರುವಂತಹ ಒಂದು ಪ್ರದೇಶವನ್ನು ಇಂಗ್ಲೆಂಡ್ ತನ್ನ ಇಚ್ಛೆ ಅನುಗೋಸ್ಕರ ಡಿವೈಡ್ ಮಾಡ್ತು. ಆಗ್ಲಿ, ಇವತ್ತಿನ ದಿವಸ ಯಾವತ್ತು ಡೆಮೋಗ್ರಫಿಕ್ ಶಿಫ್ಟ್, ಎಲ್ಲಿ ಹಿಂದೂಗಳು ಕಮ್ಮಾದ್ರು, ಎಲ್ಲೂ ಒಂದು ಮುಸಲ್ಮಾನ್ ಸಂಖ್ಯೆ ಹೆಚ್ಚಿಗೆ ಐತೆ ಅಂತ ತಿಳಿರಿ, ಅಲ್ಲಿ ಹಿಂದೂಗಳಿಗೆ ಇರ್ಲಕ್ ಜಾಗ ಇಲ್ಲ. ಇವತ್ತು ನಾವು ನೋಡ್ಬೋದು, ಭಾರತದಲ್ಲೆಡೆ ಮಾಲ್ಡಾ, ಮುರ್ಷಿದಾಬಾದ್ ಮತ್ತು ಕೇರಳ ಮತ್ತೆ ಏನಪ್ಪ ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳಿಗೆ ಇರ್ಲಕ್ ಜಾಗ ಇಲ್ಲ. 1990ರಲ್ಲಿ ರಾತ್ರೋರಾತ್ರಿ ಮಸೀದಿ ಒಳಗಡೆ ಏನಂತ ಸೌಂಡ್ ಕೇಳಿ ಬರ್ತಾರೆ, ರಾಹಿಲ್ ಗಾಲಿ ಮತ್ತು ಜಾಲಿ, ಒಂದು ಕನ್ವರ್ಟ್ ಆಗ್ರಿ, ಇಲ್ಲಂತಂದು ಧರ್ಮ ಪರಿವರ್ತನೆ ಆಗ್ರಿ, ಒಂದು ಕನ್ವರ್ಟ್ ಆಗ್ರಿ, ಒಂದು ಓಡೋಗ್ರಿ, ಇಲ್ಲಾಂದ್ರೆ ಸಾಯಿರಿ. ಒಂದೇ ಕೂಗು, ಒಂದೇ ಕೂಗು.
जय बोलो भारत माता की जय! भारत माता की जय! मातरम, मातरम।